Hi hello welcome back to Kavya Sagar YouTube channel. ನಾನು ನಿಮ್ಮ ಕಾವ್ಯ. ಈ ವ್ಲಾಗ್ ರಾಮನವಮಿ ದಿನದ ವ್ಲಾಗ್ ಆಗಿರುತ್ತೆ, ಅಂದರೆ ಭಾನುವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರ ಪೂಜೆ ಮಾಡ್ಕೋಬೇಕಾಗಿತ್ತು ಬೇಗ, ಹಾಗಾಗಿ ಸ್ವಲ್ಪ ಬೇಗನೆ ಎದ್ದಿದ್ದೆ. ನಾನು ಐದು ಗಂಟೆಗೆ ಅಲಾರಾಮ್ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಮನೆಯವರು ಅಷ್ಟು ಬೇಗ ಇಟ್ಟು ಅಷ್ಟು ಬೇಗ ಎದ್ದು ಏನು ಮಾಡ್ತೀಯ, ಹೇಗಿದ್ರು ಭಾನುವಾರ ಅಲ್ವಾ, ಆರು ಗಂಟೆಗೆ ಎದ್ದೋ ಸಾಕು ಅಂತ ಹೇಳಿ ಅಲಾರಾಮ್ನ ಆರು ಗಂಟೆಗೆ ಇಟ್ಟರು. ಆರು ಗಂಟೆಗೆ ನಾನು ಎದ್ದು ಮನೆಯನ್ನೆಲ್ಲ ನಾನು ನೈಟೇ ಕ್ಲೀನ್ ಮಾಡ್ಕೊಂಡಿದ್ದೆ. ಅಂದರೆ ಅಡುಗೆ ಮನೆನ ನೀಟಾಗಿ ನೈಟೇ ಕ್ಲೀನ್ ಮಾಡ್ಕೊಂಡಿದ್ದೆ. ಪಾತ್ರೆನೆಲ್ಲ ತೊಳೆದು ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದೆ. ಅಡುಗೆ ಮನೆ ಕೆಲಸ ಅಂತ ಇನ್ನೇನು ಕೂಡ ಇರಲಿಲ್ಲ. ಹಾಗಾಗಿ ಬೇಗ ಬೇಗ ಇನ್ನು ರೂಮಲ್ಲಿರೋ ಹಾಸಿಗೆನೆಲ್ಲ ತೆಗೆದಿಟ್ಕೊಂಡು ಬೇಗ ಬೇಗ ಕಸ ಹೊಡ್ಕೊಂಡು ಹಾಗೆ ಮನೆಯೂ ಕೂಡ ಒರೆಸ್ಕೊಂಡೆ. ಇನ್ನು ಹೊರಗಡೆ ಬಂದು ಹೊರಗಡೆನೂ ಕೂಡ ಕ್ಲೀನ್ ಮಾಡಿಕೊಂಡು ರಂಗೋಲಿನ ಹಾಕ್ಕೊಂಡೆ. ಮೊನ್ನೆ ಹಾಕ್ಕೊಂಡಿದ್ದಂಥ ರಂಗೋಲಿನೇ ಹಾಕ್ಕೊಂಡೆ. ಯಾಕೆ ಅಂತ ಹೇಳಿದ್ರೆ ಅದು ಆವತ್ತು ಜಾಸ್ತಿ ದಿನ ಇರಲಿಲ್ಲ, ಮಳೆ ಬಂದು ಎಲ್ಲ ಅಳಿಸೋಗಿತ್ತಲ್ವ, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಇವತ್ತು ಕೂಡ ಅದನ್ನೇ ಹಾಕ್ಕೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಲೈಟಾಗಿ ಹಾಕ್ಕೊಂಡಿದ್ದೆ, ಮತ್ತೆ ಏನಾದರೂ ಮಳೆ ಬಂದುಬಿಟ್ರೆ ಅಂತ ಹೇಳಿ. ಇನ್ನು ರಂಗೋಲಿನ ಹಾಕ್ಕೊಂಡು ಸ್ನಾನನ ಮುಗಿಸಿ ಹಾಗೆ ಪೂಜೆನೂ ಕೂಡ ಮುಗಿಸ್ಕೊಂಡೆ. ರಾಮದೇವರ ನೈವೇದ್ಯಕ್ಕೆ ಅಂತ ಹೇಳಿ ಕೋಸುಂಬರಿ ಹಾಗೆ ಮತ್ತು ನೀರು ಮಜ್ಜಿಗೆನ ಮಾಡ್ಕೊಂಡಿದ್ದೆ. ನಮ್ಮ ನಮ್ಮ ಮನೇಲಿ ಒಂದು ಪುಟ್ಟದಾದ ರಾಮದೇವರ ವಿಗ್ರಹ ಇದೆ, ಅದಕ್ಕೂ ಕೂಡ ಪೂಜೆನ ಮಾಡಿಕೊಂಡು ನನ್ನ ಪೂಜೆನ ಮುಗಿಸ್ಕೊಂಡೆ. ಅದಾದಮೇಲೆ ಇನ್ನು ತಿಂಡಿಗೆ ರೆಡಿ ಮಾಡಬೇಕಲ್ವ ಅಂತ ಹೇಳಿ ಚಪಾತಿ ಮತ್ತು ಬೀಟ್ರೋಟ್ ಇತ್ತು ಊರಿಂದ ತಂದಿದ್ದು. ಹಾಗಾಗಿ ಹೇಗಿದ್ರು ಭಾನುವಾರ ಅಲ್ವಾ ಅಂತ ಹೇಳಿ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯನ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ನಾನು ಕೂಡ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ತಿಂಡಿನೆಲ್ಲ ಮಾಡಿಟ್ಟು ನಾನು ಕೂಡ ರೆಡಿ ಆದೆ. ಒಂದು ಹತ್ತು ಗಂಟೆ ಆಗಿತ್ತು ನಾನು ಅಷ್ಟು ಕೆಲಸನ ಮುಗಿಸೋದ್ರೊಳಗಡೆ. ನಾನು ಹೋಗೋದ್ರೊಳಗಡೆ ತುಂಬಾ ಬಿಸಿಲು, ರೋಡಲ್ಲಿ ನಡ್ಕೊಂಡು ಕೂಡ ಹೋಗೋಕ್ಕಾಗ್ತಾಯಿರಲಿಲ್ಲ, ಅಷ್ಟು ಬಿಸಿಲು. ಅದರಲ್ಲಂತೂ ಭಾನುವಾರ ಆಗಿರೋದ್ರಿಂದ ಏರಿಯಾದಲ್ಲಿ ಸ್ವಲ್ಪ ಜನ ಕೂಡ ಜಾಸ್ತಿ. ಅಲ್ಲಲ್ಲೇ ಸ್ವಲ್ಪ ಶಾಮಿಯಾನ ಎಲ್ಲ ಹಾಕಿ ಎಲ್ಲರಿಗೂ ಕೂಡ ಮಜ್ಜಿಗೆ ಮತ್ತು ಪಾನಕ ಹಾಗೆ ಕೋಸಂಬರಿನ ಹಂಚುತ್ತಾ ಇದ್ದರು. ನಾನು ಹೋಗಿ ದೇವಸ್ಥಾನದ ಹತ್ರ ಹೋದಾಗ ತುಂಬಾ ದೊಡ್ಡ ಕ್ಯೂ ಇತ್ತು, ತುಂಬ ಜನ ನಿಂತಿದ್ರು. ಆದರೂ ಕೂಡ ಏನು ಜಾಸ್ತಿ ಟೈಮ್ ಏನಾಗಲಿಲ್ಲ, ಒಂದು ಕಾಲು ಗಂಟೆ ಒಳಗಡೆ ಎಲ್ಲ ದರ್ಶನ ಆಯಿತು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಜನ. ಆ ಒಂದು ಕ್ಯೂ ಇದ್ದದನ್ನ ಎರಡು ಕ್ಯೂ ಮಾಡಿಬಿಟ್ಟು ದರ್ಶನಕ್ಕೆ ಬಿಟ್ಟರು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು, ನೋಡೋದಕ್ಕಂತೂ ಎರಡು ಕಣ್ಣು ಸಾಲದು. ಇದು ನಮ್ಮ ಏರಿಯಾದಲ್ಲೇ ಇರೋ ಅಂಥ ದೇವಸ್ಥಾನ, ಹಾಗಾಗಿ ಇಲ್ಲೇ ನಿಯರ್ ಬೈ ಇದೆ. ಹಾಗಾಗಿ ಬೇಗ ಹೋಗಿ ಬೇಗ ಮನೆ ಕಡೆ ಬಂದ್ವಿ. ಅಲ್ಲಿ ಇದ್ದವರು ಎಲ್ಲರಿಗೂ ಕೂಡ ದೇವ್ರನ್ನ ಅಲ್ಲೇ ನಿಂತ್ಕೊಂಡು ಒಂದು ಹತ್ತು ಹತ್ತು ನಿಮಿಷ ನೋಡೋದಕ್ಕೂ ಕೂಡ ಅವಕಾಶ ಇತ್ತು. ಸಪ್ ಸಪ್ರೇಟಾಗಿ ಒಂದು ಸ್ವಲ್ಪ ಜನಕ್ಕೆ ಬೇಗ ಬೇಗ ಮಂಗಳಾರತಿ ಮಾಡಿ ಕೂಡ ಕೊಡ್ತಾಯಿದ್ರು. ನಾನು ದೇವ್ರನ್ನ ನೋಡಿಕೊಂಡು ಹಾಗೆ ಒಂದು ಫೋಟೋನೂ ಕೂಡ ತಗೊಂಡು ಇನ್ನು ಈ ಕಡೆ ಬಂದರೆ ರಾಮ ದೇವ್ರ ಮೂರ್ತಿಗೂ ಕೂಡ ನೀಟಾಗಿ ಅಲಂಕಾರನ ಮಾಡಿದರು. ಅದನ್ನು ಮುಗಿಸ್ಕೊಂಡು ಆಂಜನೇಯಂಗೆ ಕೈ ಮುಗಿದು ಆಚೆ ಕಡೆ ಬಂದರೆ ಪಾನಕ ಮತ್ತು ಮಜ್ಜಿಗೆನ ಕೊಡ್ತಿದ್ರು. ನಾನು ಪಾನಕನ ಕುಡಿದು ಹಾಗೆ ಮಜ್ಜಿಗೆನೂ ಕೂಡ ಕುಡ್ಕೊಂಡು ದೇವಸ್ಥಾನದ ಸುತ್ತಮುತ್ತ ಚೆನ್ನಾಗಿ ಅಲಂಕಾರ ಮಾಡಿದ್ರು ಹೂವಿಂದ. ಅದನ್ನೆಲ್ಲ ನೋಡಿಕೊಂಡು ಮತ್ತೆ ಒಂದು ಸ್ವಲ್ಪ ಮುಂದೆ ಬಂದರೆ ನಮ್ಮ ಮನೆಗೆ ಬರೋ ರೋಡಲ್ಲೇ ಒಂದು ಗಣಪತಿ ದೇವಸ್ಥಾನ ಇದೆ, ಅಲ್ಲೂ ಕೂಡ ಪೂಜೆ ಮಾಡ್ತಾಯಿದ್ರು. ಹೇಗಿದ್ರೂ ದೇವಸ್ಥಾನಕ್ಕೆ ಅಂತಲೇ ಬಂದಿದ್ದೀನಿ, ಹಾಗೆ ಗಣಪತಿ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ. ಅಲ್ಲೇನು ಜಾಸ್ತಿ ಜನ ಇರಲಿಲ್ಲ, ಒಂದು ಸ್ವಲ್ಪ ಜನ ಇದ್ದರು. ದೇವಸ್ಥಾನಕ್ಕೂ ಕೂಡ ಹೋಗಿ ನಾನು ಇನ್ನು ಮನೆ ಕಡೆ ಬಂದೆ. ಮನೆ ಕಡೆ ಬಂದು ಬೇರೆ ಏನೂ ಕೆಲಸ ಇರಲಿಲ್ಲ, ಹಾಗಾಗಿ ಸಂಜೆವರೆಗೂ ಕೂಡ ಚೆನ್ನಾಗಿ ರೆಸ್ಟ್ ಮಾಡಿದೆ. ಇನ್ನು ಸಂಜೆ ಎದ್ದು ಕೈಕಾಲು ಮುಖ ತೊಕ್ಕೊಂಡು ಮನೆ ಬಾಗಿಲಿಗೆ ನೀರಾಕಿ ದೇವರಿಗೆ ಮತ್ತೆ ದೀಪನ ಕಚ್ಚಿ ಅಡುಗೆಗೆ ಅಂತ ಹೇಳಿ ಮಜ್ಜಿಗೆ ಸಾಂಬಾರನ್ನ ಮಾಡಿದ್ದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು. ನಾನೊಂದು ಸಲ ಊರಿಗೆ ಹೋದಾಗ ಅತ್ತೆ ಈ ಥರ ಮಾಡಿಕೊಟ್ಟಿದ್ರು, ಅದನ್ನು ತಿಂದ್ಬಿಟ್ಟು ನಿಜವಾಗ್ಲೂ ಫ್ಯಾನಾಗಿ ಹೋಗ್ಬಿಟ್ಟಿದ್ದೆ. ಅದಕ್ಕೆ ನೋಡೋಣ ಒಂದ್ಸಲ ಟ್ರೈ ಮಾಡೋಣ ಅಂತ ಮಾಡಿದೆ, ನಿಜವಾಗ್ಲೂ ಅಷ್ಟೇ ರುಚಿಯಾಗಿ ಬಂದಿತ್ತು. ಅದಕ್ಕೆ ತಡ್ನಿ ಕಾಳನ್ನ ಹುರಿದಾಕಿದ್ದೆ, ಅದೇ ಒಂದು ಸಪ್ರೇಟ್ ಟೇಸ್ಟ್ ಕೊಡ್ತಾ ಇತ್ತು. ನಮ್ಮನೆಯವರು ಅಷ್ಟಾಗಿ ಮಜ್ಜಿಗೆ ಸಾಂಬಾರು ತಿನ್ನಲ್ಲ, ಆದರೂ ಕೂಡ ಇದನ್ನು ಇಷ್ಟಪಟ್ಟು ತಿಂದರು, ಅಷ್ಟು ಚೆನ್ನಾಗಿತ್ತು. ಅದ್ರ ಜೊತೆಗೆ ಮುದ್ದೆ ಅನ್ನ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು. ಇದಿಷ್ಟು ಕೂಡ ನನ್ನ ಭಾನುವಾರದ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. Thank you all, lots of love.